ದಕ್ಷಿಣಾಯನೆ ವರ್ಷ ಋತು ಸಿಂಹಕ್ಕೆ ಭಾಗ್ಯ ಸೌಮ್ಯವಾಸರೆ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ಗಣ ವಿಶೇಷ ವಿಶಿಷ್ಟಾಯ ಶುಭ ಪುಣ್ಯದೋ ಭಾರತೀ ರಮಣ ಮಂತ್ರಪ್ರಾಣಾಂತರದ ವಿಷ್ಣು ಪರಮಾತ್ಮನ ಪೂರ್ಣ ಅನುಗ್ರಹಂ ಶ್ರೀ ಸಿದ್ಧಿವಿನಾಯಕಸ್ಯ ಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಎಲ್ಲ ಹೇಳಿ ಅಸ್ಮಾಕಂ ಸಹ ಕುಟುಂಬಾನಾಂ ಸಪರಿ ವಾರಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷಾಖ್ಯ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ಕಾರ್ಯೇಷು ನಿರ್ವಿಘ್ನತಾ ದೇವಿ ಗಾಯತ್ರಿ ಪರಮಾತ್ಮ ಯೋಗ ಪ್ರಾಣಾಯಾಮೇ ವಿನಿಯೋಗ. ಬ್ರಹ್ಮಭೂಮಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದ ವಿಷ್ಣೋರಾಜ್ಞಯ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀವರಾಹ ಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾತ್ರಿಂಶತಮೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಃ ದಕ್ಷಿಣಪಾರ್ಶ್ವೆ ದಂಡಕಾರಣ್ಯೆ ಗೋದಾವರ್ಯಾಃ ಯಾಮಿ. ಓಂ ಓಂ ಶ್ರೀಯೇಜಾವಸ್ಯಾನಿಯಾಯ ಪ್ರಿಯಂ ವಯೋ ಜೋ ದದಾತಿ ಪ್ರಿಯಂ ವದಾನಾಮರತ್ತಮಾಯಂ ತ್ವಂ ತಸ್ಯಾತ್ತಾಯ ಓಂ ते एवैनं तस्यमाददाति तत्त्वं प्रत्यन्तं ते संगीयते प्रजया देवरेवं वेद. ಓಂ ಪೃಥಿವೀ ಗಣಪತಿ ಗಣೇಶತ್ವಾಮಾಃ ಉದ್ಯಪ್ರಾಥಮಿಕವೇನ ಸರ್ವಕ್ರಿಯತೆ ಕಿಂಚನ ಹೇಮಹಾಮಂತ್ರಂ ನಾಮಂ ಚಿತ್ರಮಸ್ಯ ಮಹಾದೇವ ಮಂಗಲಿಂಗ ಸಮರ್ಪಯಾಮಿ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಮೋಸ್ತುತೆ ದ್ರೋಣಕೋಟಿ ನಮಃ. ಪಂಚಾಗ್ನಾಯುಧಾಭ್ಯೋ ನಮಃ. ಜಯ ಹರಜಸ್ಯ ದೇವೇಕ ವಂದ್ಯ ಪರಮಗುರವೇ ವಿಘ್ನಾನ ನಿಖಿಲ ಗುರುವರಾಮ ನಿಖಿಲ ಮುಖದೋಷ ಸರ್ವೇ ಮೇನೋ ಮಾಗೋಣಃ ಮಹಾದೇವ ನಮಃ. ಯಥೋಕ್ತ ಮಹಾ ಮಂಗಲಿಂಗಾಯ ಸಮರ್ಪಯಾಮಿ. ಮಹಾಗಣಪತಿ ಗೋವಿಂದ ಗೋವಿಂದ. ಧ್ರುವಾಭ್ಯೋ ಧ್ರುವಾಸೋ ಧ್ರುವ ಪರ್ವತಾಯ ಧ್ರುವ ವಿಶ್ವಾಮಿತ್ರ.
ರೂಪೇಣ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಓಂ ಏಕದಂತ.
ಸಾರ್ವಜನಿಕ ಪ್ರಸನ್ನ ವಿನಾಯಕ ಮಂಡಳಿಯ ವತಿಯಿಂದ ಮಾಜಿ ಶಾಸಕರು ಹಾಗೂ ಜನಪ್ರಿಯ ನೇತಾರರಾದಂಥ ಶ್ರೀ ಎಚ್ ಪಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಅವರಿಗೆ
ಏನಯ್ಯ ಶಮೇನ ಎಷ್ಟು ರಂಗ್ ಹಾಕಿದ್ಯಪ್ಪ ರವಿಯವರೇ, ಹೆಂಗವ್ರ ಮನೆಯವರು ಆರೋಗ್ಯ? ಹುಣಸೂರು ತಾಲೂಕಿನ ಸಮಸ್ತ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ಗೌರಿ ಹಬ್ಬದ ಶುಭಾಶಯಗಳು. ತಾಲೂಕು ಜನತೆಗೆ ಗಣೇಶನ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹುಣಸೂರಿನ ಸಾರ್ವಜನಿಕ ಗಣಪತಿ ಸೇವಾ ಸಮಿತಿಯ ಗೌರವಾಧ್ಯಕ್ಷರು, ಅಧ್ಯಕ್ಷರು, ನಾನು ಕೃಷ್ಣ ಅವ್ರಿಗೆ ಹೇಳ್ತಾನೆ ಇರ್ತೀನಿ, ನೀನು ಈ ಸಾರ್ವಜನಿಕ ಗಣಪತಿಗೆ ಪರ್ಮನೆಂಟ್ ಅಪ್ಪ ಅಂತ. ಆ ಬಿಡ್ತೀನಿ ಬಿಡ್ತೀನಿ ಅಂತಾನೆ ಪ್ರತಿ ವರ್ಷನೂ ಮಾಡ್ತಾ ಇರ್ತಾನೆ. ಅದೇ ತಂಡ ಪ್ರತಿಯೊಂದು ವರ್ಷವೂ ಕೂಡ ಈ ಒಂದು ಮುನೇಶ್ವರ ಕವಲ್ ಮೈದಾನದಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾ ಇದೆ. ಈ ಸಲ ಒಂಬತ್ತು ದಿನಕ್ಕೆ ನಿಗದಿಪಡಿಸಿಕೊಂಡು ಇನ್ನಿತರ ಭಕ್ತಾದಿಗಳಿಂದನೂ ಸಾರ್ವಜನಿಕರಿಂದಲೂ ಕೂಡ ಏನು ಸೇವಾರ್ಥದಾರರಿದ್ದಾರೆ ಅವ್ರ ಮುಖಾಂತರ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಆ ಭಗವಂತ ವಿಘ್ನೇಶ್ವರ ತಾಲೂಕಿನಲ್ಲಿ ನೆಲೆಸಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ, ತಾಲೂಕಿನ ರೈತಾಪಿ ವರ್ಗದ ಜನರಿಗೆ, ಕಾರ್ಮಿಕ ವರ್ಗದವ್ರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ ಅಂತ ಆ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಈ ದಿನ ಪ್ರತಿಷ್ಠಾಪನೆಯ ಉದ್ದೇಶವಾಗಿ ಸಮಿತಿಯ ಅಧ್ಯಕ್ಷರು, ಸದಸ್ಯರುಗಳೆಲ್ಲ ಆಹ್ವಾನಿಸಿದ್ರು. ಈಗ ಈ ದಿನ ನಮ್ಮನೇಲೂ ಗಣಪತಿ ಕೂರಿಸಿ ನಮ್ಮ ಮನೇಲಿ ವಿಸರ್ಜನೆ ಆದಮೇಲೆ ನಾನಿವಾಗ ಇಲ್ಲಿ ಬಂದಿರೋಂಥದ್ದು. ಮತ್ತೊಮ್ಮೆ ತಾಲೂಕಿನ ಜನತೆಗೆ ತುಂಬ ಹೃದಯದ ಒಂದು ಶುಭಾಶಯ ಕೋರಿ ಎಲ್ಲರ ಜೀವನವು ಹಸನಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಮಾತುಗಳನ್ನು ಮುಗಿಸ್ತೀನಿ. ಸರ್ವಜನ ಸುಖಿನೋ ಭವಂತು.
ಐವತ್ತೆಂಟನೇ ವರ್ಷದ ಗಣೇಶ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಾವು ಈ ಸಾರಿ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಪ್ರಮುಖರು ಹಾಗೂ ಮುಖಂಡರುಗಳನ್ನ ಆಹ್ವಾನಿಸಿದ್ವಿ. ಅವರೆಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತಾ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನೇಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು, ನಾಳೆಯಿಂದನೇ ಆ, ಕಾರ್ಯಕ್ರಮಗಳು ಪ್ರಾರಂಭ ಆಗ್ತದೆ. ಈ ಬಾರಿ ಹನ್ನೊಂದು ದಿನ ಗಣಪತಿಯನ್ನ ಆ, ಪೂಜೆ ಮಾಡಿ ಹನ್ನೊಂದನೇ ದಿನ ನಾವು ವಿಸರ್ಜನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆರನೇ ತಾರೀಕು ವಿಸರ್ಜನೆ ಇರ್ತದೆ. ಎಲ್ಲ ಹುಣಸೂರಿನ ಆ, ಭಕ್ತಾದಿಗಳು ದಯಮಾಡಿ ಈ ಹನ್ನೊ ಆರನೇ ತಾರೀಕು ಒಳಗಡೆ ಯಾರು ಪೂಜೆ ಮಾಡಿಸ್ತೀರಿ ಅವರೆಲ್ಲರೂ ಆರನೇ ತಾರೀಕು ಒಳಗಡೆ ಪೂಜೆ ಮಾಡಿಸ್ಬೇಕು. ಈ ಬಾರಿ ಹನ್ನೊಂದು ದಿನ ಮಾತ್ರ ಪ್ರತಿಷ್ಠಾಪನೆಯನ್ನು ಮಾಡಿ ನಾಳೆಯಿಂದ ಆರನೇ ಐದನೇ ತಾರೀಕುವರೆಗೂ ಸಹ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಆ ಎಲ್ಲ ಕಾರ್ಯಕ್ರಮಗಳಿಗೆ ಹುಣಸೂರಿನ ಎಲ್ಲ ಬಂಧುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಬೇಕೆಂದು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ. ಆ, ಮುಖ್ಯಸ್ಥರುಗಳು, ಸಿಬ್ಬಂದಿ ವರ್ಗದವರು, ಎಲ್ಲ ಸರ್ಕಾರಿ ನೌಕರರ ಆ, ಇಲಾಖೆಯ ಸರ್ಕಾರಿ ನೌಕರರುಗಳು, ಆ, ಹುಣಸೂ- ಹುಣಸೂರಿನ ನಗರಸಭೆಯ ಅಧ್ಯಕ್ಷರು, ಕಮಿಷನರ್ ಹಾಗೂ ಸಿಬ್ಬಂದಿ ವರ್ಗದವರು, ಎಲ್ಲ ಪುರಸಭಾ ಸದಸ್ಯರು ನಮಗೆ ಸಂಪೂರ್ಣ ಸಹಕಾರ ನೀಡ್ತಾ ಇದ್ದಾರೆ. ಈ ಸಹಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತನು ಮನ ಧನದೊಂದಿಗೆ ನಮಗೆ ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡ್ತಾ ಇದ್ದೇನೆ.